Hello traders, welcome to SRILAKSHMI Trading Academy. NSEಯಿಂದ ನಿನ್ನೆ ಒಂದು ಸರ್ಕ್ಯುಲರ್ ಬಂದಿತ್ತು. ಸೊ ಲಾಟ್ ಸೈಜ್ ಇದೆ ಅಲ್ವಾ, ಲಾಟ್ ಸೈಜ್ ಮತ್ತೆ ಇವರು ರಿವಿಷನ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. NSEಯಿಂದ ಬಂದಿರೋದು ಅಕ್ಟೋಬರ್ 3. ಓಕೆ, ಸೊ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ Nifty 50, BankNifty, Fin Nifty, mid cap Nifty ಇದರಲ್ಲಿ ಲಾಟ್ ಸೈಜ್ನ ಚೇಂಜ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗೋ ಚೇಂಜ್ ಮಾಡ್ತಾನೆ ಇರ್ತಾರೆ ಇವರು. ಈಗ ನೋಡಿ, Nifty 50ಯಲ್ಲಿ 75 ಇತ್ತು, 65 ಮಾಡ್ತಾ ಇದ್ದಾರೆ. ಬ್ಯಾಂಕ್ ನಿಫ್ಟಿಯಲ್ಲಿ 35 ಇದೆ ಈಗ ಪ್ರೆಸೆಂಟ್. ಸೊ ಇನ್ನು ಮುಂದೆ 30 ಮಾಡ್ತಾರಂತೆ. ಫಿನ್ ನಿಫ್ಟಿಯಲ್ಲಿ 65 ಇತ್ತು, 60 ಮಾಡ್ತಾ ಇದ್ದಾರೆ. ಮಿಡ್ ಕ್ಯಾಪ್ ನಿಫ್ಟಿಯಲ್ಲಿ 140 ಇತ್ತು, 120 ಮಾಡ್ತಾರೆ. ನೆಕ್ಸ್ಟ್ Nifty ನೆಕ್ಸ್ಟ್ 50ಯಲ್ಲಿ ಏನೂ ಚೇಂಜಸ್ ಇಲ್ಲ. ಸೊ ಇದು 30 ಡಿಸೆಂಬರಿಂದ ಅಪ್ಲಿಕೇಬಲ್ ಆಗುತ್ತೆ. ಅಂಟಿಲ್ that ಇವಾಗ ಏನಿದೆ ಪ್ರೆಸೆಂಟ್, ಸೊ ಈ ಒಂದು ಲಾಟ್ ಸೈಜಲ್ಲಿ ನಾವು ಟ್ರೇಡ್ ಮಾಡಬೇಕು. ಇನ್ನು ಮುಂದೆ ಜಾನ್ವರಿಯಿಂದ ಈ ಒಂದು ಲಾಟ್ ಸೈಜಲ್ಲಿ ನಾವು ಟ್ರೇಡ್ ಮಾಡಬೇಕಾಗತ್ತೆ. ಒಂದ್ಸತಿ ನೀವು ನೋಡಿ. ಈವನ್ ಇವಾಗ ಎಕ್ಸ್ಪೈರಿ ಇದೆ ಅಲ್ವಾ, ಸೊ ಈ ಎಕ್ಸ್ಪೈರಿ ಕಾಂಟ್ರಾಕ್ಟ್ಸ್ ಎಲ್ಲ ಈ 23 ಡಿಸೆಂಬರ್ ತನಕ ಹಾಗೆ ಹೋಗ್ತಾ ಇರುತ್ತೆ. ಸೊ ಹೊಸ ಕಾಂಟ್ರಾಕ್ಟ್ ಓಪನ್ ಆಗುತ್ತಲ್ವಾ, ಲೈಕ್ ಜಾನ್ವರಿ 6, ಆವಾಗಿಂದ ನ್ಯೂ ಲಾಟ್ಸ್ ಏನಿದೆ ರಿವೈಸ್ಡ್ ಲಾಟ್ ಸೈಜಲ್ಲಿ ನಾವು ಟ್ರೇಡ್ ಮಾಡಬೇಕಾಗತ್ತೆ. ಸೊ ನೋಡಿ, ಸೊ ಇವರು ಈ ಥರ ಸುಮಾರು ರೂಲ್ಸ್ ತರ್ತಾನೆ ಇರ್ತಾರೆ. ಒಂದೇ ನೆನಪಿಟ್ಕೊಳ್ಳಿ, ನಮ್ಮ ಹತ್ರ ಇರಬೇಕಿರೋದು ಎಜುಕೇಷನ್ ಆ್ಯಂಡ್ ಸೈಕಾಲಜಿ. ಇದೆರಡು ಮೇಲೆ ನೀವು ಗಮನ ಕೊಡಿ ಸಾಕು. ಇವರು ಏನಾದರೂ ಚೇಂಜಸ್ ಮಾಡ್ಕೊಳ್ಳಿ ಬಿಡಿ. ಓಕೆ, ಸೊ ಇವರು ಮತ್ತೆ ವೀಕ್ಲಿ ಕಾಂಟ್ರಾಕ್ಟ್ಸ್ ತರ್ತಾರೆ, ವೀಕ್ಲಿ ಎಕ್ಸ್ಪೈರಿ ಕಾಂಟ್ರಾಕ್ಟ್ಸ್ ತರ್ತಾರೆ. ಓಕೆ, ಖಂಡಿತ ತರ್ತಾರೆ. ಯಾಕಂತಂದರೆ ಇವಾಗ ಆಲ್ರೆಡಿ ಸೊ ಸಬ್ರೋಕರ್ ಕಂಪ್ನೀಸ್ ಲಾಸಸ್ಸಲ್ಲಿದ್ದಾರೆ. ಸೊ ಖಂಡಿತ ಮತ್ತೆ ಬರುತ್ತೆ. ನೀವು ಮಾಡಬೇಕಿರೋದು ಒಂದೇ ಕೆಲಸ, ಪ್ರಾಪರಾಗಿ ಅರ್ಥ ಮಾಡ್ಕೊಳ್ಳಿ ಮಾರ್ಕೆಟ್ನ. ನಿಮ್ಮ ಹತ್ರ ಇರೋ ಒಂದು ಎಜುಕೇಷನ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡ್ಕೊಳ್ಳಿ ಡೇ ಬೈ ಡೇ. ಸೊ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವೇನಾದರೂ ನಮ್ಮ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತಂದರೆ ಒಂದು ವರ್ಷ ಸ್ಟಾಕ್ ಮಾರ್ಕೆಟ್ ಕ್ಲಾಸಸ್ನ ಹೇಳ್ಕೊಡ್ತೀವಿ. So thank you so much.